ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, No.1 channel ಮುಖಾಂತರ ನಿಮಗೆ ಹಾರ್ದಿಕ ಸ್ವಾಗತ. ಇವತ್ತು ಮಹತ್ವವಾದ ಸುದ್ದಿ, gokak ದ ರಾಜಕೀಯ ಬೆಳವಣಿಗೆ ಹೊಸ ತಿರುವು ಪಡೆಯುತ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರು ಇವತ್ತು ಬೆಂಕಿ ಬಿರುಗಾಳಿಯನ್ನು ಆಟ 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 ಆಡ್ತಾ ಇದ್ದಾರೆ. ಇವತ್ತು ಬೆಂಕಿಯ ಬಿರುಗಾಳಿ ಆಟ ಅಂದರೆ ತಾಲೂಕು ಪಂಚಾಯಿತಿಯ ಕಾಂಗ್ರೆಸ್ಸಿನ ಆರಿಸಿ ಬಂದಂಥ 23 ಜನರು ಇವತ್ತು ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ಗೆ ದೊಡ್ಡ ಆಘಾತವನ್ನು ಕೊಟ್ಬಿಟ್ಟಿದ್ದಾರೆ. ಇವತ್ತು ಹೊಸ ಬೆಳವಣಿಗೆ ಬಂದ ತಕ್ಷಣ ರಮೇಶ್ ಜಾರಕಿಹೊಳಿ ಅವರ ಹೊಸ ಆಟ ಪ್ರಾರಂಭ. ಇನ್ನು gokak ತಾಲೂಕು ರಣರಂಗದತ್ತ ಏರ್ತಾ ಇದೆ, ಯಾವ ತಿರುವು ಪಡೀತಾ ಇದೆ, ಇನ್ನೂ ನಿಗೂಢವಾಗಿ ಕಾಣ್ತಾ ಇದೆ. ಇವತ್ತು ಮಾತ್ರ ಕಾಂಗ್ರೆಸ್ಗೆ ಭಾರಿ ಆಘಾತವಾಗಿದೆ. 23 ಜನ ಕಾಂಗ್ರೆಸ್ದಿಂದ ತಾಲೂಕಾ ಪಂಚಾಯತ್ ಕಾಂಗ್ರೆಸ್ದಿಂದ ಆರಿಸಿ ಬಂದಂಥ 23 ಜನ ಸದಸ್ಯರು ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕಾ ಪಂಚಾಯತ್ ಅವರಿಗೆ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಸ್ಥಾನಕ್ಕೂ ಸಹಿತ ರಾಜೀನಾಮೆ ನೀಡಿದ್ದು ತುಂಬ ಆಘಾತಕಾರಿಯಾಗಿದೆ. ಈಗ ರಾಜಕೀಯ gokak ಕಹಳೆ ಊದ್ತಾ ಇದೆ, ರಣರಂಗ ಏರ್ತಾ ಇದೆ, ಬಿರುಗಾಳಿ ಪ್ರಾರಂಭ. ಯಾವ ಚಂಡಮಾರುತ ಇನ್ನೂ ಮುಂದು ಪರಿಣಾಮಕಾರಿ ಆಗಬಹುದು ನೋಡಬೇಕು ವೀಕ್ಷಕರೇ. ಇನ್ನು ಜಿಲ್ಲಾ ಪಂಚಾಯತಿಯಿಂದ ಕಾಂಗ್ರೆಸ್ಸಿಂದ ಆರಿಸಿ ಬಂದವರಿದ್ದಾರೆ, ಅವರು ಸಹಿತ ರಾಜೀನಾಮೆ ಕೊಡುವುದರಲ್ಲಿ ಸಂದೇಹವಿಲ್ಲ. ಯಾವ ತಿರುವು ಪಡೆಯುತ್ತೆ, ಬಿಜೆಪಿ ಬಲಿಷ್ಠ ಆಗಲಿಕ್ಕೆ ಕಾಂಗ್ರೆಸ್ನಿಂದ 23 ಸದಸ್ಯರು ರಾಜೀನಾಮೆ ಕೊಟ್ಟಿದ್ದು, ಈಗ ಕಾಂಗ್ರೆಸ್ದವರು ಯಾವ ರಣತಂತ್ರಗಳನ್ನು ಲಖನ್ ಮತ್ತು ಸತೀಶ್ ಜಾರಕಿಹೊಳಿಯವರು ಈ ರಣತಂತ್ರಕ್ಕೆ ಯಾವ ಪ್ರತಿ ರಣತಂತ್ರ ಹೂಡುತ್ತಾರೆ ಅನ್ನೋದು ಕಾದು ನೋಡಬೇಕು ವೀಕ್ಷಕರೇ. ಇವತ್ತಿನ ಇದು ಬಹಳ ಮಹತ್ವವಾದ ಸುದ್ದಿ. ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ನಮ್ಮ ಪ್ರತಿನಿಧಿ ಕುಂಬಾರ್ ಅವರು ದೃಶ್ಯ ಮಾಧ್ಯಮದಲ್ಲಿ ಹೋಗಿ ಅವರನ್ನು ತಾಲೂಕ್ ಪಂಚಾಯಿತಿ ಸದಸ್ಯರನ್ನ ಸಮಕ್ಷಮ ಭೇಟಿಯಾಗಿ ಅವರನ್ನು ಮಾತಾಡಿಸಿದಾಗ ಈ ನಮ್ಮ ಸುದ್ದಿ ಇವತ್ತು ಬಹಳ ಮಹತ್ವವಾದ ಸುದ್ದಿ. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.